ನಾಟಕ ಕಂಪನಿಗೆ ಹೋದೆ, ಓಂ ಪ್ರಶಾಂತಿ ನಾಟಕ ಮಂಡಳಿ ಅಂತ.
ಹ್ಮ್.
ಆ ಕಂಪನಿಗೆ ಹೋದಾಗ ನಾನು ಬರೀ ಡ್ಯಾನ್ಸರಾಗೆ ಹೋಗಿದ್ದಿದ್ದು. ಅಲ್ಲಿ ಹೋದಾಗ್ಲೂ ಏನು ಮಾಡೋದು, ನಾನು ಕಲ್ತಿದ್ದು ಭರತನಾಟ್ಯ ಕಲ್ತಿದ್ದಿದ್ದು.
ಹ್ಮ್.
ಅಲ್ಲಿ ಹೋಗಿದ್ದೇನೆ ಏನಂದರೆ ರೆಕಾರ್ಡ್ ಹಾಕ್ಬಿಟ್ಟು ಡಾನ್ಸ್ ಮಾಡಿ ಅಂತಂತಂದು ಸಿನಿಮಾ ಹಾಡಿಗೆ ನೃತ್ಯ ಮಾಡಬೇಕಾಯ್ತು. ನಂಗೆ ಗೊತ್ತೇ ಇಲ್ಲ ಅದು.
ಹ್ಮ್.
ಮತ್ತು ಅದು ಮಾಡಿದ್ರೆ ಏನೋ ಒಂದು ತಪ್ಪು ಮಾಡ್ತಾಯಿದ್ದೀವಿ ಅನ್ನೋ ಥರ.
ಹ್ಮ್.
ಸಿನಿಮಾ ಹಾಡಿಗೆಲ್ಲ ಡಾನ್ಸ್ ಮಾಡೋದು, ಹೀಗೆಲ್ಲ ಮೈಯೆಲ್ಲ ಕುಣಿಸ್ಕೊಂಡು ಮಾಡೋದು ಅದು ತಪ್ಪು ಅಂತ ನಮ್ಮ ಒಂದು ಕಲ್ಪನೆ.
ಹ್ಮ್. ಹ್ಮ್.
ಸೊ ಅಯ್ಯೋ ಸಿನಿಮಾ ಹಾಡಿಗೆ ಡಾನ್ಸ್ ಮಾಡೋದಾ, ಅಯ್ಯೋ ಅಷ್ಟೇ ನಮ್ಮಪ್ಪಂಗೆ ಗೊತ್ತಾದರೆ ಅಷ್ಟೇ ಅಂತ ಓ ಅಂತ ಹತ್ಕೊಂಡು ಅಂದ್ರೆ ಅವ್ರು ಕರ್ಕೊಂಡು ಹೋದ್ರು, ತಲೆ ಮೇಲೆ ಕೈ ಇಟ್ಕೊಂಡ್ರು, ಇಂಥವ್ರು ಬೆಂಗ್ಳೂರಿಗೆ ಹೋಗ್ಬಿಟ್ಟು ಇಂಥವ್ರನ್ನ ಕರ್ಕೊಂಡು ಬಂದಿದ್ದೀವಿ ಹಾಗೆ ಹೀಗೆ ಅಂತ. ಸೊ ಹೀಗಿರ್ಬೇಕಾದ್ರೆ ಆಮೇಲೆ ನಮ್ಮಪ್ಪ ಬಂದರು. ಬಂದು ಯಾಕೆ ಯಾಕೆ ಅಳ್ತಾ ಇದೀಯಾ ಅಂತಂದು, ಇವರು ಸಿನಿಮಾ ಹಾಡಿಗೆ ಡ್ಯಾನ್ಸ್ ಮಾಡು ಅಂತಿದ್ದಾರೆ, ನಂಗೆ ಬರಲ್ಲ ಅಂತಂತ. ಅವರು ಹೌದಾ, ನಿನಗೆ ಬರೋದು ಯಾವ ಡ್ಯಾನ್ಸು ಮಾಡೋದು ಅಂತಂದರು. ಅದಕ್ಕೆ ನಮ್ಮ ತಂದೆನೇ ಹಾಡ್ತಾಯಿದ್ರು, ನಟುವಾಂಗ ಎಲ್ಲ ಹಾಡ್ತಾಯಿದ್ರು. ನಮ್ಮ ತಂದೆ ಚೆನ್ನಾಗಿ ಹಾಡ್ತಾಯಿದ್ರು. ಸರಿ ಅಂತಂದ್ಬಿಟ್ಟು ಅವರು ಹಾಡೋಕ್ಕೆ ಶುರು ಮಾಡಿದ್ರು, ನಾನು ಡಾನ್ಸ್ ಮಾಡಿದೆ. ಅಯ್ಯೋ ಇಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ, ಇದು ಸಿನಿಮಾ ಹಾಡಿಗೆ ಬರಲ್ಲ ಅಂದರೆ ನಮಗೆ ಇದೂ ಬೇಕಮ್ಮ, ಇದೂ ಬೇಕು, ಇದೂ ಬೇಕು, ಭರತನಾಟ್ಯನೂ ಬೇಕು, ಈ ಡಾನ್ಸು ಬೇಕು, ಕಲ್ತ್ಕೋ ಅಂತಂದ್ಬಿಟ್ಟು ಹೇಳಿದ್ರು.
ಹ್ಮ್. ಹ್ಮ್.
ಆಮೇಲೆ ಹಾಗಾಗಿ ನಾನು ಮೊದಲನೇದಾಗಿ ಡಾನ್ಸ್ ಮಾಡಿದ್ದು ಬಿಂಕದ ಸಿಂಗಾರಿ ಮೈಡೊಂಕಿನ ವಯ್ಯಾರಿ ಅಂತಂದ್ಬಿಟ್ಟು.
ಹ್ಮ್.
ಅದು ಇಂದ್ರಾಣಿ ಅಂತ ಒಬ್ಬ ಆರ್ಟಿಸ್ಟ್ ಅಲ್ಲಿದ್ದರು, ಅವರು ಅದನ್ನು ಹೇಳ್ಕೊಟ್ರು ನನಗೆ.
ಹ್ಮ್.
ಹಾಗಾಗಿ ಆ ಡಾನ್ಸನ್ನು ಕಲಿತು ಫಸ್ಟು ಅದೇ ಕ್ಲಾಸಿಕಲ್ ಡಾನ್ಸ್ ಮಾಡಿ ಅವರೊಂದು ಹಾಡು ನುಡಿಸ್ತಾರೆ, ಅಷ್ಟರಲ್ಲಿ ನಾನು ಒಂಥರ ಮಾಡ್ರನ್ ಡ್ರೆಸ್ ಹಾಕ್ಕೊಂಬರ್ಬೇಕು.
ಹ್ಮ್.
ಅಷ್ಟು ಫೈವ್ ಮಿನಿಟ್ಸು ಇಲ್ಲ, ತ್ರೀ ಮಿನಿಟ್ಸ್ ಫೋರ್ ಮಿನಿಟ್ಸ್ ಆಗಿರುತ್ತೆ ಅನ್ಸುತ್ತೆ.
ಹ್ಮ್.
ಅಷ್ಟರಲ್ಲಿ ಅದನ್ನೆಲ್ಲ ಚೇಂಜ್ ಮಾಡೋದು ಎಷ್ಟು ಫಾಸ್ಟಾಗಿ ಮಾಡ್ತಿದ್ವು ಅಂತಂದರು.
ಹ್ಮ್.
ಭರತನಾಟ್ಯಕ್ಕೆ ಅಂದರೆ ಜಡೆ ಎಲ್ಲ ಹೆಣ್ಕೊಂಡು ಇದೆಲ್ಲ ಹಾಕ್ಕೊಂಡು ಅದೆಲ್ಲ ತೆಗೆದು ಮಾಡ್ರನ್ ಒಂದು ಪ್ಯಾಂಟು ಶರ್ಟೆಲ್ಲ ಹಾಕ್ಕೊಂಡು ಹಿಂಗೆ ಬಾಬ್ ಕಟ್ ಥರ ಎಲ್ಲ ಹೇರ್ ಸ್ಟೈಲೆಲ್ಲ ಮಾಡ್ಕೊಂಡು ಬಂದರೆ ಜನ ಆಕೆನೇ ನಾಯಿಕೆ ಅಂತಂತ ಅನ್ನೋರು.
ಹೌದು. ಬೈತಲೆ ಬಿಟ್ಟು ಜುಮ್ಕಿ ಎಲ್ಲ ಹಾಕೊಂಡು. ಹ್ಮ್. ಹ್ಮ್.
ಆ ಥರ ಆ ಥರ ಎಲ್ಲ ಆ ಫಾಸ್ಟ್ನೆಸ್ಸು ಅದೆಲ್ಲನೂ ಅಲ್ಲೇ ಕಲ್ತ್ಕೊಂಡಿದ್ದಿದ್ದು, ಅಲ್ಲಿ ಮಾಡಿದ್ದು. ಅಲ್ಲಿ ನಾನು ಮಾಡಿದ್ದು ತಾಯಿಯ ಕರಳು ಅಂತ ಒಂದು ನಾಟಕ.
ಹ್ಮ್.
ಅದರಲ್ಲಿ ದಾಕ್ಷಾಯಿಣಿ ಅಂತ ಒಂದು ಪಾತ್ರ ಬರುತ್ತೆ. ಅದೇನೋ ಗೋಳು ಕತೆ ಅದು.
ಹ್ಮ್.
ಸೊ ಅದರಲ್ಲಿ ಒಂದು ಪಾತ್ರ ಬರುತ್ತೆ. ಅದರಲ್ಲಿ ಏನು ಅಂದರೆ ಫಸ್ಟು ಎಲ್ಲ ರಿಹರ್ಸಲಲ್ಲೂ ಕೂಡ ಕಣ್ಣೀರು ಧಾರಾಕಾರವಾಗಿ ತಾನೇ ಸುರಿದೋಗೋದು, ಆ ಇದು ಎಲ್ಲ ಮಾಡ್ತಾ ಇರಬೇಕಾದ್ರೆ. ಆಮೇಲೆ ಹೋಗ್ತಾ ಹೋಗ್ತಾ ಅದೇ ಹೇಳ್ತಾರಲ್ಲ, ದಿನ ಸಾಯೋರ್ಗೆ ಅಳೋರು ಯಾರು ಅಂತ, ದಿನಾನೂ ಅಳಬೇಕಲ್ಲ ಅಲ್ಲಿ.
ಹ್ಮ್. ಹ್ಮ್.
ಹೋಗ್ತಾ ಹೋಗ್ತಾ ಕಣ್ಣೀರೇ ಬತ್ತೋಯ್ತು. ಅಮೃತಾಂಜನ ಹಚ್ಕೊಂಡಿದ್ದೆ ಗೊತ್ತಾ ಹಿಂಗೆ ಕಣ್ಣಿಗೆ, ಆದರೂ ಕಣ್ಣೀರು ಬರ್ತಾ ಇರಲಿಲ್ಲ. ಹಿಂಗೆ ಮೂಸಿದ್ರೇ ಕಣ್ಣಲ್ಲಿ ನೀರು ಬರುತ್ತೆ.
ಹಾ.
ಆ ಥರದ್ದು ಅಮೃತಾಂಜನ ಹಚ್ಕೊಂಡ್ರು ಕಣ್ಣಲ್ಲಿ ನೀರು ಬರ್ತಾ ಇರಲಿಲ್ಲ.
ಹ್ಮ್.
ಆವಾಗ ಅಂದ್ಕೊಂಡೆ, ಓ ದಿನ ಇದು ಮಾಡಿದ್ರೆ ಬರಲ್ಲ, ಅಡ್ಜಸ್ಟ್ ಆಗಿಬಿಡುತ್ತೆ ಮೈಂಡು ಅಂತ ಅಂತ ಅಂದ್ಕೊಂಡು ಅಂತ ಅಂದ್ಕೊಳ್ಳೋದು.
ಹಾ.
ಆಮೇಲೆ ಅದು ನಾನು ಮಾಡಿದ್ದು ಆ ಆ ನಾಟಕದಲ್ಲೇ ಪಾತ್ರ ಫಸ್ಟ್ ಮಾಡಿದ್ದು.